ನಾನು ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಅಂಬೇಡ್ಕರ್ ಸೇನೆ ತಾಲೂಕಾ ಸಮಿತಿ ತಾಳಿಕೋಟೆ, ವಿಜಯಪುರ ಜಿಲ್ಲೆಯ ವಿಜಯಪುರ ನಗರದ ಸ್ಟಾರ್ ಚೌಕ್ ಗಾಂಧಿನಗರದ ಇಟ್ಟಂಗಿ ಬಟ್ಟಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೂಲಿ ಕಾರ್ಮಿಕರ ಮೇಲೆ ಹಲ್ಲೆ ಖಂಡಿಸಿ ತಾಲೂಕಾ ದಂಡಾಧಿಕಾರಿಗಳ ಇವರ ಮುಖಾಂತರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮನವಿ ಸಲ್ಲಿಸಲಾಯಿತು.
ಸರ್ಕಾರ ವಿಧಾನಸೌಧ ಬೆಂಗಳೂರು ತಾಲೂಕು ದಂಡಾಧಿಕಾರಿಗಳು ತಾಳಿಕೋಟೆ ಇವರ ಮುಖಾಂತರ ವಿಷಯ: ವಿಜಯಪುರ ಜಿಲ್ಲೆ ವಿಜಯಪುರ ನಗರದ ಸ್ಟಾರ್ ಚೌಕ್ ಗಾಂಧಿನಗರದ ಇಟ್ಟಂಗಿ ಭಟ್ಟಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಮನವಿ. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ನಾನು ಗೋಪಾಲ್ ಹನುಮಂತ ಕಟ್ಟಿಮನಿ, ಅಧ್ಯಕ್ಷರು, ಅಂಬೇಡ್ಕರ್ ಸೇನೆ ತಾಳಿಕೋಟೆ ತಾಲೂಕು ಸಮಿತಿ, ತಮ್ಮಲ್ಲಿ ವಿನಂತಿ ಪೂರ್ವ ಪೂರ್ವಕ ಏನೆ ಏನೆಂದರೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಂಚಲಿ ಗ್ರಾಮದ ದಲಿತ ಸಮಾಜ ಕೂಲಿ ಕಾರ್ಮಿಕರು, ಇವರು ಮಾದಿಗ ಸಮಾಜಕ್ಕೆ ಸೇರಿದವರು. ಹೊಟ್ಟೆಪಾಡು ಸಲುವಾಗಿ ಕೂಲಿಗೆಂದು ದುಡಿಯಲು ವಿಜಯಪುರ ನಗರ ಸ್ಟಾರ್ ಚೌಕ್ ಗಾಂಧಿ ನಗರ ಇಟ್ಟಂಗಿ ಬಟ್ಟಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಕಾರ್ಮಿಕರ ಮೇಲೆ ಇಟ್ಟಂಗಿ ಬಟ್ಟಿ ಮಾಲೀಕರಾದ ಕೆಮು ರಾಠೋಡ್ ಅವರು ಈ ಸಹಚರರು ಸೇರಿ ಕಾರ್ಮಿಕರ ಮೇಲೆ, ಅಂದರೆ ಉಮೇಶ್ ಮಾದಾರ, ಸದಾಶಿವ ಬಬಲಾದಿ, ಉಮೇಶ್ ಮಾದಾರ ಇವರು ಸಂಕ್ರಮಣದ ಹಬ್ಬದ ನಿಮಿತ್ತ ಊರಿಗೆಂದು ಹೋಗಿದ್ದರು. ಕೆಲಸಕ್ಕೆ ತಡವಾಗಿ ಬಂದಿದ್ದರಿಂದ ಇಟ್ಟಂಗಿ ಬಟ್ಟಿ ಮಾಲೀಕ ಹಾಗೂ ಅವನ ಸಹಚರರು ಹಿಗ್ಗಾಮುಗ್ಗವಾಗಿ ಅಂಗಲಾಚಿ ಬೇಡಿ ಅಂಗಲಾಚಿ ಬೇಡಿಕೊಂಡು ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದರು. ಈ ಘಟನೆ ನೋಡಿದ ಇಡೀ ದೇಶವೇ ತಲೆ ತಗ್ಗಿಸುವಂಥ ಪರಿಸ್ಥಿತಿ ಒದಗಿಬಿಟ್ಟಿದೆ. ಕಾರಣ, ಈಗಾಗಲೇ ಪೊಲೀಸ್ ಇಲಾಖೆಯವರು ಈ ಮೇಲಿನ ಆರೋಪಿಗಳನ್ನು ಬಂಧಿಸಿದ್ದು, ಮುಂದುವರೆದು ಈ ಆರೋಪಿಗಳು ಜಾಮೀನಿನ ಮೇಲೆ ಹೊರಗಡೆ ಬರದಂತೆ ಸಹ ಇವರು ಯಾವ ಸಂದರ್ಭದಲ್ಲಾದರೂ ಸಹ ಮತ್ತೆ ಈ ಮೂವರ ಮೇಲೆ ಮಾಡು ಹಲ್ಲೆ ಮಾಡುವ ಸಾಧ್ಯತೆ ಇರುತ್ತದೆ. ಇಂತಹ ಆ, ಮತ್ತು ಬಾಗಲಕೋಟೆ ಜಿಲ್ಲೆ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪೆಟ್ಟು ಬಿದ್ದ ಅಮಾಯಕ ಕೂಲಿ ಕಾರ್ಮಿಕರ ಮನೆ ಮನೆಗೆ ಪ್ರತಿ ತಿಂಗಳು ಭೇಟಿ ನೀಡಿ ಅವರಿಗೆ ಸೂಕ್ತವಾದ ರಕ್ಷಣೆ ಕೊಡಬೇಕು ಅಂತ ಈ ಮೂಲಕ ಬರಕೊಟ್ಟ ಮನವಿ ಪತ್ರ. ಕೆಮು ರಾಠೋಡ ಸಹಚರರು ಆರೋಪಿಗಳು ಜಾಮೀನಿನ ಮೇಲೆ ಹೊರಗಡೆ ಬಂದರು ಸಹ ಬಾಗಲಕೋಟೆ ಜಿಲ್ಲಾ ಆಡಳಿತ ಹಾಗೂ ವಿಜಯಪುರ ಜಿಲ್ಲಾ ಆಡಳಿತ ಈ ಆರೋಪಿಯನ್ನು ಕೂಡಲೇ ರಾಜ್ಯದಿಂದ ಗಡಿಪಾರು ಮಾಡಬೇಕು. ನೊಂದ ಕುಟುಂಬಕ್ಕೆ ಸರ್ಕಾರದಿಂದ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಬೇಕು. ನೊಂದ ಕುಟುಂಬದವರನ್ನು ಸರ್ಕಾರಿ ನೌಕರರು ಅಥವಾ ಸೇವೆಗೆ ತೆಗೆದುಕೊಳ್ಳಬೇಕು. ಇಟ್ಟಂಗಿ ಬಟ್ಟಿಯ ಮಾಲೀಕನ ಪರವಾಗಿ ಪತ್ರ ರದ್ದು ಮಾಡಬೇಕು. ಮಾಲೀಕನ ಪರವಾನಗಿ ಪತ್ರವನ್ನು ರದ್ದು ಮಾಡಬೇಕು. ಪೊಲೀಸ್ ಇಲಾಖೆಯವರು ಪ್ರತಿ ತಿಂಗಳು ಅವರ ಮನೆಗೆ ಭೇಟಿ ಕೊಡಬೇಕು.
ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಬಸ್ಸು ಕಟ್ಟಿಮನಿ, ತಾಲೂಕು ಅಧ್ಯಕ್ಷರಾದ ಗೋಪಾಲ್ ಕಟ್ಟಿಮನಿ, ಕಾರ್ಯದರ್ಶಿ ಮಹಾದೇವಪ್ಪ ಅಸ್ಕಿ, ಖಜಾಂಚಿರಾದ ಪರಶುರಾಮ್ ತಳವಾರ್, ಯಮನಪ್ಪ ನಾಯ್ಕೋಡಿ, ರಾಮಣ್ಣ ಸೋಮನಾಳ್, ಮಡು ಚಲವಾದಿ, ಹಲವಾರು ಊರಿನ ಮುಖಂಡರು ಭಾಗವಹಿಸಿದ್ದರು. ವರದಿ ನಜೀರ್ ಚೌರ್ಗಸ್ತಿ, D M S news, Talikote.